ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ಎರಡನೇ ಶ್ಲೋಕವನ್ನು ಪ್ರಾರಂಭಿಸೋಣ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ. ಉದ್ಯದ್ಭಾನು ಅಂದರೆ ಸೂರ್ಯ ನಾರಾಯಣ. ಬೇಸಿಗೆಯಾಗಲಿ ಮಳೆಗಾಲವಾಗಲಿ ಯಾವ ಋತುವಿನಲ್ಲಾದರೂ ಸರಿಯೇ ಆ ಸ್ವಾಮಿ ಉದಯಕಾಲದಲ್ಲಿ ತನ್ನ ವೇಳೆಗೆ ತಾನು ಬಂದೇ ಬರ್ತಿರುತ್ತಾನೆ. ಅದು ಸೂರ್ಯಾಗಮನ. ಅಂತಹ ಸೂರ್ಯನ ರಥ ಸತ್ಯ ಎನ್ನುವ ಒಂದೇ ಒಂದು ಚಕ್ರ ಆಧಾರವಾಗಿರುವುದು. ಗಗನದಲ್ಲಿ ನಿರಾಧಾರವಾಗಿ ಒಂದು ಚಕ್ರದ ರಥದ ಮೇಲೆ ಸಪ್ತವರ್ಣಗಳ ಸಪ್ತಾಶ್ವಗಳ ಓಟವನ್ನು ನಿಯಂತ್ರಿಸುತ್ತಾ ನಡೆಸುವುದು ಅನೂರನಾದ ಸಾರಥಿ ಮೈಮರೆಯದೆ ನಿರ್ವಹಿಸಬೇಕು. ಆತನ ಹೃದಯವೆಲ್ಲ ಭಾನುಮಂಡಲ ಮಧ್ಯಸ್ಥವಾಗಿರುವ ಅಮ್ಮನ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಆತನ ಇರುವಿಕೆಯನ್ನು ಆತನಿಗೆ ತನ್ನ ಕೆಲಸದ ಬಗ್ಗೆ ಇರುವ ಅಚಂಚಲ ವಿಶ್ವಾಸಕ್ಕೂ ಶ್ರದ್ಧೆಗೂ ಇರುವ ಹೆಗ್ಗುರುತು. ಆ ಕೆಂಪು ಬಣ್ಣ ಸರ್ವ ದೇವತೆಗಳಿಗೂ ಮೆಚ್ಚಿ ಆ ವರವನ್ನು ಆತನಿಗೆ ಕೊಟ್ಟಿದ್ದಾರೆ. ಸೂರ್ಯೋದಯಕ್ಕೆ ಮೊದಲು ಬರುವ ಕೆಂಪಗಿನ ಕಾಂತಿ ಆ ಮಹಾಮಾತೆಯದು. ಕೆಂಪು ವರ್ಣ ಶುಭಕ್ಕೆ ಚಿಹ್ನೆ. ಆಕೆ ಮಂಗಳಮೂರ್ತಿಯಾಗಿ ಕಂಗೊಳಿಸುತ್ತಾಳೆ. ಹಾಗೆ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ. ಚತುರ್ಬಾಹುಗಳನ್ನು ಹೊಂದಿರುವ ಆ ತಾಯಿ ಒಂದು ಕೈಯಲ್ಲಿ ರಾಗವೆನ್ನುವ ಪಾಶವನ್ನು ಧರಿಸಿ ಸರ್ವ ಪ್ರಾಣಿ ಕೋಟಿಯನ್ನೂ ತನ್ನ ಅಪಾರ ಮಾತೃ ಮಮತೆ ಎನ್ನುವ ಅನುರಾಗದಿಂದ ತನ್ನ ಪಾದಗಳ ಮೇಲೆ ದೃಷ್ಟಿ ನೆಲೆಸುವಂತೆ ರೂಪಿಸಿಕೊಳ್ಳುತ್ತಾಳೆ. ಮತ್ತೊಂದು ಕೈಯಲ್ಲಿ ಕ್ರೋಧವೆನ್ನುವ ಅಂಕುಶವನ್ನು ಧರಿಸಿರುತ್ತಾಳೆ. ಅಪಾರ ಕರುಣಾಮೂರ್ತಿಯಾದ ಆ ತಾಯಿಗೆ ಕ್ರೋಧವು ಯಾವಾಗೂ ಬರುತ್ತದೆ. ಏಕೆ ಬರುತ್ತದೆ ಎಂದುಕೊಂಡರೆ ದೇವ ದಾನವ ಮಾನವರೆಲ್ಲರೂ ಸರ್ವಾವಯವಗಳನ್ನೂ ಸಂಪೂರ್ಣವಾದ ಬುದ್ಧಿ ವಿಕಾಸವನ್ನೂ ಪ್ರಸಾದಿಸಿ ಈ ಜನ್ಮವನ್ನು ಧರ್ಮ ಮಾರ್ಗದಲ್ಲಿ ದೈವ ಮಾರ್ಗದಲ್ಲಿ ನಡೆದು ಸಾರ್ಥಕ ಮಾಡಿಕೊಳ್ಳಿ ಎಂದು ಕೆಲವು ಸಲ ಹಲವಾರು ಘಟನೆಗಳ ಮೂಲಕ ಬೋಧಿಸುತ್ತಾಳೆ ಆ ಮಹಾತಾಯಿ. ಆದರೆ ದೈವ ಒದಗಿಸಿದ ಅನುಕೂಲಗಳನ್ನು ದುರ್ವ್ಯಸನಗಳಿಗೆ, ಭೋಗಗಳಿಗೆ, ಸ್ವಾರ್ಥಗಳಿಗೆ, ದುರ್ಮಾರ್ಗಗಳಿಗೆ ಉಪಯೋಗಿಸುತ್ತಾ ಸೃಷ್ಟಿಯಲ್ಲಿನ ಇತರ ಜೀವಿಗಳಿಗೆ ರಾಕ್ಷಸರಂತೆ ಹಿಂಸೆ ಕೊಡುವುದನ್ನು ಆ ಮಹಾಮಾತೆ ಎಂದಿಗೂ ಸಹಿಸಳು. ಅವರನ್ನು ಕ್ರೋಧ ಎನ್ನುವ ಅಂಕುಶದಿಂದ ಶಿಕ್ಷಿಸಲೇಬೇಕಾಗುತ್ತದೆ. ತಾಯಿಯಾಗಿ ಗುರುವಾಗಿ ಅದು ಆಕೆಯ ಕರ್ತವ್ಯವೂ ಕೂಡ. ಆದ್ದರಿಂದಲೇ ಆಕೆ ಕ್ರೋಧಾಕಾರಾಂಕುಶೋಜ್ವಲ ಎಂದು ಹೇಳಲಾಗುತ್ತದೆ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೂರನೇ ಶ್ಲೋಕದೊಂದಿಗೆ ಸಿಗೋಣ. ಧನ್ಯವಾದಗಳು.